ಹಾಂ ಸರ್, ನಮಸ್ಕಾರ.
ಹಾಂ, ನಮಸ್ಕಾರ ಸರ್, ಆರಾಮಿದ್ದೀರಾ?
ಷಣ್ಮುಖಪ್ಪರಲ್ಲ ತಮ್ಮ ಹೆಸರು?
ಹೌದು, ನಮ್ಮ ಹೆಸರು ಸರ್, ನಮ್ದು ಹರಪನಹಳ್ಳಿ ತಾಲೂಕು.
ಯಾವ ಊರು ತಮ್ಮದು? ಹರಪನಹಳ್ಳಿ ತಾಲೂಕು.
ಹೌದು
ಸರ್, ಈಗ ನಮ್ಮಲ್ಲಿ ಟ್ರೀಟ್ಮೆಂಟಿಗೆ ಎಷ್ಟು ವರ್ಷಗಳಿಂದ ಬಂದಿದ್ರಿ ದಾವಣಗೆರೆಗೆ?
ಸರ್, 5 ವರ್ಷದಿಂದ ಬಂದಿದ್ದೀವಿ.
5 ವರ್ಷದಿಂದ ನಮ್ಮಲ್ಲಿ ಬಂದಿದ್ರಿ.
ಹೌದೌದು ಸರ್.
ಏನು ತೊಂದರೆಗೆ ಅಂತ ಬಂದಿದ್ರಿ ಅವಾಗ?
ಅದೇ ಸ್ವಲ್ಪ ಮಕ್ಕಳು ಆಗಿರಲಿಲ್ಲ.
ಮಕ್ಕಳಾಗಿರಲಿಲ್ಲ. ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು?
ಮದುವೆಯಾಗಿ 3 ವರ್ಷ ಆಗಿದೆ ಸರ್.
3 ವರ್ಷ ಆಗಿತ್ತು.
ಹೌದು ಸರ್.
ಆಮೇಲೆ ನಮ್ಮಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರಿ,
ಅವ್ರು ನಿಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡು ಸರ್, ಅದು ಕನ್ಫರ್ಮ್ ಆಯಿತು.
ಕನ್ಫರ್ಮ್ ಆಯ್ತಲ್ಲ, ಮಗು ಆಯಿತು, ಹೆಣ್ಣು ಪಾಪು ಆಯಿತು.
ಹೌದು ಸರ್. ಹೆಣ್ಣು ಪಾಪ ಆಯ್ತು ಸರ್.
ಈಗ ಮಗುಗೆ ಎಷ್ಟು ವಯಸ್ಸು?
ವಯಸ್ಸೀಗ ಜುಲೈ ಬಂದ್ರೆ 4 ವರ್ಷ ಕಂಪ್ಲೀಟ್ ಆಗುತ್ತೆ ಸರ್.
4 ವರ್ಷ ಆಯ್ತು ಆಗಲೇ.
ಹೌದೌದು.
5 ವರ್ಷದ ಹಿಂದೆ ಬಂದಿದ್ರಿ ನಮ್ಮಲ್ಲಿ,
ಹೌದು, 5 ವರ್ಷ ಹಿಂದೆ ಬಂದಿದ್ವಿ ನಾವು.
ಇವತ್ತು ಬರ್ತಾಯಿದ್ದೀರಿ
ಇವತ್ತಿನ ಸ್ವಲ್ಪ ಏನೋ ನನಗೇನೋ ಮಾತಾಡ್ಸ್ಕೊಂಡು ಸ್ವಲ್ಪ ಏನೋ ಆರೋಗ್ಯ ತೋರ್ಸ್ಕೊಳಕ್ಕೆ ಬಂದಿದ್ವಿ ಸರ್.
ಬೇರೆ ಆರೋಗ್ಯದ ಸಮಸ್ಯೆ ತೋರ್ಸ್ಕೊಳಕ್ಕೆ ಬಂದಿದ್ದು. ಮಗು ಆಗಿರೋದಂತೂ ಸತ್ಯ.
ಸತ್ಯ ಸರ್.
ಆಮೇಲೆ ನೀವು ಬಂದು ಹೋದ್ಮೇಲೆ ನಿಮ್ಮ ಫ್ರೆಂಡ್ಸಿಗೂ ಕಳಿಸಿದಿರಲ್ವ?
ಹಾಂ, ನಮ್ಮ ರಿಲೇಷನ್ನಿಗೆ ಕಳಿಸಿದ್ವಿ ಸರ್ ನಾವು.
ಕೆಲವೊಂದು ಲೈಂಗಿಕ ಸಮಸ್ಯೆ ಇರೋರಿಗೆ ಕಳಿಸಿದ್ದೀರಿ.
ಹಾಂ ಹಾಂ ಹೌದು, ಒಂದು ಇಬ್ಬರು ಮೂವರನ್ನ ಕಳಿಸಿದ್ವಿ ಸರ್.
ಹಾಂ, ಅವ್ರಿಗೆ ಹೇಗಿದೆ?
ಅವರು ಚೆನ್ನಾಗಾಯ್ತು ಅಂತ ಹ್ಞೂ ಸರ್.
ಚೆನ್ನಾಗಿದ್ದಾರೆ. ಓಕೆ, ಖುಷಿ ಇದೆಯಲ್ಲ ಸರ್?
ಹಾಂ, ಖುಷಿ ಇದೆ. ಆಮೇಲೆ ಆಮೇಲೆ ಆರೋಗ್ಯ ಸಮಸ್ಯೆ ಇತ್ತು ಅವ್ರಿಗೆ, ಸ್ವಲ್ಪ ಯಾಕೆ ಎದಿದಾಗ್ತಿತ್ತು, ಅದನ್ನು ಅವ್ರದ್ದು ಅವ್ರಿಗೆ ಒಂದೇ ಒಂದೇ ಸರಿ ತೋರ್ಸ್ಕೊಂಡ್ರಲ್ಲ, ಅದು ಕ್ಲಿಯರ್ ಆಯ್ತು ಸರ್.
ಹಾಂ, ಕ್ಲಿಯರ್ ಆಯಿತು. ಒಟ್ಟು ನಿಮಗಂತೂ ಮಗು ಆಗಿದೆ, ನಿಜ ಹೇಳ್ತಿದ್ದೀರಿ.
ಹೌದು ಸರ್, ಖುಷಿ ಆಗ್ತದೆ
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅನಿಸ್ತದೆ, ಹೇಳಿಸ್ತದೆ.
ಸರ್. ಹಂಗೆ ಲಂಚ ಗಿಂಚ ಇಲ್ಲ ಸರ್, ಇದ್ದದ್ದು ಓಪನ್ ಆಗಿ ಹೇಳ್ಕೊಳಕ್ಕೆ ಖುಷಿ ಆಗುತ್ತೆ.
ಓಕೆ.
ಹಂಗಾಗಿ ಏನೊಂದು ಮೆಡಿಸಿನ್ ಚೆನ್ನಾಗಿ ನೀವು ಯಾವ ಥರ ಯೂಸ್ ಮಾಡಿದ್ರೆ ಆ ಥರ ಯೂಸ್ ಮಾಡಿದ್ವಿ, ಚೆನ್ನಾಗಾಯಿತು. ಬಟ್ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ವಿ, ನೆಗೆಟಿವ್ ಆಗಿ ಥಿಂಕ್ ಮಾಡಲಿಲ್ಲ, ಧನಾತ್ಮಕವಾಗಿಯೇ ವಿಚಾರ ಮಾಡಿದ್ವಿ.
ಮಗು ಆ್ಯಕ್ಟಿವ್ ಆಗಿದೆಯಲ್ಲ?
ಮಗು ಆ್ಯಕ್ಟಿವ್ ಆಗಿದೆ ಸರ್, ಚೆನ್ನಾಗಿದೆ.
ಓಕೆ, ಬೇಬಿ ಸಿಟ್ಟಿಂಗ್ ಕಳಿಸ್ತಾ ಇದ್ದೀರಿ, ಸ್ಕೂಲಿಗೆ ಕಳಿಸ್ತಾ ಇದ್ದೀರಿ.
ಹ್ಞೂ ಸರ್, ಹಾಂ, ಕಳಿಸ್ತಾರೆ.
Okay, thank you very much sir, ಒಳ್ಳೆಯದಾಗಲಿ.
Welcome sir.
Okay.